ಸ್ನೇಹಿತರೆ, ನಾವು ಚಿಕ್ಕವರಿರುವಾಗ ಗುಡ್ಡ ಬೆಟ್ಟಗಳನ್ನು ಸುತ್ತಿ ಈ ರೀತಿಯಾಗಿ ಮುಳ್ಳಿನ ಗಿಡದಲ್ಲಿ ಬೆಳೆಯುವಂತಹ ಕಾಡು ಹಣ್ಣುಗಳನ್ನು ತಿಂದು ಖುಷಿ ಪಡುತ್ತಿದ್ದ ದಿನಗಳು ಈಗ ಅಪರೂಪವಾಗುತ್ತಿವೆ. ಇದು ಗರ್ಜಲಕಾಯಿ ಅಂತೀವಿ, ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೆಯುತ್ತಾರೆ. ಕರಿಂಡೆಕಾಯಿ ಅಂತಾರೆ. ಇದರಿಂದ ಉಪ್ಪಿನಕಾಯಿ, ಚಟ್ನಿ, ತಂಬುಳಿ ಇತ್ಯಾದಿಗಳನ್ನು ಮಾಡಿಕೊಳ್ಳಬಹುದು. ಜೊತೆಗೆ ಹುಳಿ ಪುಡಿಯನ್ನು ಮಾಡಿಕೊಳ್ಳಬಹುದು. ಇದು ಹಣ್ಣಾದವಾಗ ಕಪ್ಪಗಾಗತ್ತೆ. ಆವಾಗ ತಿಂದರೆ ಸಿಹಿ ಸಿಹಿಯಾಗಿ ಇರುತ್ತೆ. ಸ್ವಲ್ಪ ಅಂಟಿನ ಅಂಶವೂ ಇದ್ದರೂ ತುಂಬ ರುಚಿಕರವಾದ ಆರೋಗ್ಯಕರವಾದ ಹಣ್ಣಾಗಿರುತ್ತೆ. ಈಗ ಹಣ ಕೊಟ್ಟು ಹಣ್ಣು ತಿನ್ನುವ ಬದಲು ಇಂತಹ ಹಣ್ಣುಗಳನ್ನು ತಿಂದ ಸವಿ ನೆನಪನ್ನು ಮರೆಯಲು ಸಾಧ್ಯವೇ ಇಲ್ಲ. ಇವು ಈಗ ಬೆಟ್ಟ ಗುಡ್ಡಗಳು ಅಪರೂಪವಾಗುತ್ತವೆ ಮತ್ತು ಇಂತಹ ಗಿಡಗಳನ್ನು ಕಡಿಯುತ್ತಾ ಬಂದು ಅವಿನಾಶದ ಹಂತದಲ್ಲಿವೆ. ಇಂತಹ ಅಪರೂಪದ ಕಾಡು ಹಣ್ಣಿನ ಸವಿ ನೆನಪನ್ನು ನಿಮ್ಮೊಡನೆಯೂ ಹಂಚಿಕೊಳ್ಳುವ ಮನಸ್ಸಾಗಿ ಕೆಲವು ಮುಳ್ಳಿನ ಗಿಡದಲ್ಲಿ ಬೆಳೆಯುವ ಈ ಬಿಳೆ ಮುಳ್ಳೆಹಣ್ಣು, ಕರಿ ಮುಳ್ಳೆಹಣ್ಣು ಇತ್ಯಾದಿಗಳನ್ನು ನೋಡಬಹುದು. ಈ ಸಮಯದಲ್ಲಿ ಈ ಗರ್ಜಲಕಾಯಿಯು ಬೆಳೆಯುವ ಸಮಯವಾಗಿರುತ್ತೆ. ಇದರ ಎಲೆಯನ್ನು ಉಪಯೋಗಿಸಿ ಪಿಪಿಯನ್ನು ಸಹ ಮಾಡಬಹುದು. ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ, ನೋಡಬಹುದು. ಹಾಗೆಯೇ ಇದು ಬಿಳೆ ಮುಳ್ಳೆಹಣ್ಣು ಅಂತ. ಇದು ಬಲಿಯಲು ಇನ್ನೊಂದು ಸ್ವಲ್ಪ ದಿವಸ ಬೇಕಾಗುತ್ತೆ. ಮೇ ತಿಂಗಳಲ್ಲಿ ಹೆಚ್ಚಾಗಿ ಬಲಿಯುತ್ತೆ. ನೋಡಿ, ಇದರಲ್ಲಿ ಕಾಯಿ ಹಸುರಾಗಿದ್ದು ಹಣ್ಣು ಬೆಳ್ಳಗಿರುತ್ತೆ. ಇದನ್ನು ಸಹ ತಿಂದು ಇದರ ಒಳಗಿನ ಬೀಜವನ್ನು ಉಗಿಯಬೇಕಾಗತ್ತೆ. ಇವೆಲ್ಲವೂ ಮುಳ್ಳಿನ ಗಿಡದಲ್ಲಿ ಬೆಳೆಯುವಂತಹ ಕಾಯಿಗಳಾಗುವುದರಿಂದ ಕೊಯ್ಯುವಾಗ ಸ್ವಲ್ಪ ಜಾಗರೂಕತೆ ಇರಬೇಕಾಗತ್ತೆ. ಮುಳ್ಳನ್ನು ಚುಚ್ಚಿಸಿಕೊಂಡು ಹಣ್ಣನ್ನು ಕೊಯ್ದು ತಿನ್ನುವ ಖುಷಿಯು ಬೇರೆಲ್ಲಿಯೂ ಸಿಗಲಿಕ್ಕಿಲ್ಲ. ಬೆಳ್ಳಗಾದ ನಂತರ ಈ ಹಣ್ಣನ್ನು ಕೊಯ್ಯಬೇಕಾಗತ್ತೆ. ಕೆಲವೊಮ್ಮೆ ಎತ್ತರದಲ್ಲಿರುತ್ತೆ, ಹೀಗೆ ಕೈಯಲ್ಲಿ ಸಿಗೋದು ಅಪರೂಪವಾಗಿರುತ್ತೆ. ಹಾಗೆಯೇ ಈ ಕರಿಮುಳ್ಳೆ ಹಣ್ಣನ್ನು ಕೊಯಮತ್ತೂರು ಸಮೀಪದ ಮರುದಮಲೈ ಬೆಟ್ಟವನ್ನು ಹತ್ತುವಾಗ ನೋಡಿದ್ದೆವು. ಅದನ್ನು ಸಹ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ಕರಿ ಮುಳ್ಳೆಹಣ್ಣು ಈಗ ಕಾಯಿನೇ ಜಾಸ್ತಿ ಇದೆ.
ಆಯ್ತು.
ನಾವಿಲ್ಲಿ ಮರುದಮಲೈ ಮುರುಗನ್ ಟೆಂಪಲ್ಗೆ ಬರುವಾಗ ನೋಡಿದ್ವಿ. ಇದು ಹಣ್ಣಾದ ಮೇಲೆ ಕಪ್ಪಾಗತ್ತೆ ನೋಡಿ, ಅಲ್ಲೆಲ್ಲ ಇದೆ. ಈ ಹಸಿರಿನ ತುಂಬ ಕಾಯಿ ಇರುತ್ತೆ ನೋಡಿ. ಈ ಕಾಯಿಗಳು ಒಂದೆರಡು ದಿನಗಳಲ್ಲಿ ಹಣ್ಣಾಗಿ ತಿನ್ನೋಕೆ ಚೆನ್ನಾಗಿರುತ್ತವೆ. ಈ ಸೀಸನಲ್ಲಿ ಮಾತ್ರ ಇರುತ್ತೆ. ಒಂದೊಂದು ಪ್ರದೇಶದಲ್ಲಿ ನೋಡಿ, ಮುಳ್ಳು ಚುಚ್ಚಿದರೆ ರಕ್ತ ಬರುತ್ತೆ, ಆಮೇಲೆ ಕಡಿಮೆ ಆಗಿಬಿಡುತ್ತೆ. ಇದು ಕಪ್ಪಾದರೆ ತಿನ್ನೋಕೆ ಸಿಹಿ ಸಿಹಿಯಾಗಿರುತ್ತೆ. ನಾವು ಇಲ್ಲಿ ಮರುದಮಲೈ ಮೆಟ್ಟಿಲು ಹತ್ತುವಾಗ ನೋಡಿದ್ವಿ. ಇದರ ವಿಡಿಯೋವನ್ನು ನಿಮ್ಮೊಡ್ಡೆ ಹಂಚಿಕೊಳ್ಳುವ ಅಂತೇಳಿ ಮಾಡಿದ್ದು. ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಲ್ಲಿ ಹಣ್ಣಿಗೆ ಹೆಸರನ್ನು ಕರೀತಾರೆ. ನಾವು ಇದಕ್ಕೆ ಮುಳ್ಳೆ ಹಣ್ಣು ಅಂತೀವಿ. ನೀವೇನಂತೀರಾ ಅಂತ ಕಮೆಂಟ್ನಲ್ಲಿ ಹಾಕಿ.